ಜೈ ಹಿಂದ್ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಬೆಸ್ಕಾಂ, ಮೆಸ್ಕಾಂ, ಹೆಸ್ಕಾಂ ಮೂರು, ಬೆಸ್ಕಾಂ ಬತ್ತು, ಹೆಸ್ಕಾಂ ಬತ್ತು, ಮೆಸ್ಕಾಂ ಬತ್ತು, ಮೂರತ್ರ ರಿಸಲ್ಟ್ ಯಾವ ಬರ್ಬೋದು. ಈಗ ಬೆಸ್ಕಾಂ ರಿಸಲ್ಟ್ ಯಾವ ಬರ್ಬೋದು, ಮತ್ತು ಮೆಸ್ಕಾಂ ರಿಸಲ್ಟ್ ಯಾವ ಬರ್ಬೋದು, ಮತ್ತು ಹೆಸ್ಕಾಂ ರಿಸಲ್ಟ್ ಯಾವ ಬರ್ಬೋದು, ಇದೊಂದ. ಇದ್ರ ಜೊತೆಗೆ ಕಾಲ್ ರೆಕಾರ್ಡಿಂಗ್, ಈ ಕಂಪ್ನಿಯವ್ರು ಈಗ ನಿಗಮಗಳು, ಈಗ ಏನು ನಿಗಮ ಅದಾವಲ್ಲ, ಇವರಿಗೆ ಕಾಲ್ ಮಾಡಿದಾಗ ಏನೇನು ರೆಸ್ಪಾನ್ಸ್ ಮಾಡ್ರು, ಅವರಿಂದ ಏನು ಸಲಹೆ ಬಂತು, ಅವ್ರೇನು ತಿಳಿಸಿರು, ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಮತ್ತು ಒಂದನೇ ರಿಸಲ್ಟ್ ಬಗ್ಗೆ ಆಯ್ತು, ಮತ್ತು ಕಾಲ್ ರೆಕಾರ್ಡಿಂಗ್ ಏನೇನು ಅವರ ರೆಸ್ಪಾನ್ಸ್ ಮಾಡ್ರು ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಯಾರು ವಿಸಿಟ್ ಮಾಡತ್ರಿ ಅಂತ ವಿದ್ಯಾರ್ಥಿಗಳು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಇದೇನು ಕೆ ಪಿ ಟಿ ಸಿ ಎಲ್ ಬಗ್ಗೆ ಏನು ಬೇಕಾದ ಅಪ್ಡೇಟ್ ಬತ್ತಂದ್ರೆ ಅದ್ರದ್ದು ಅಪ್ಡೇಟ್ ಡೈರೆಕ್ಟ್ ನಿಮಗೆ ಮೊಬೈಲ್ ನೋಟಿಫಿಕೇಶನ್ ಬರ್ತಿರ್ತೈತಿ. ಅದಕ್ಕಾಗಿ ಚಾನಲ್ ಯಾರು ಹೊಸದಾಗಿ ನೋಡತ್ರಿ ಅಂತ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ನೋಡುವಂಥ ವಿದ್ಯಾರ್ಥಿಗಳು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಎಲ್ಲರೂ ಮಾಡಿರತ್ ಅನ್ಕೊಂದನು. ಈಗ ರಿಸಲ್ಟ್ ಬಗ್ಗೆ ಬರೋದಾದ್ರೆ ಬೆಸ್ಕಾಂ ಬತ್ತು, ಮೆಸ್ಕಾಂ ಬತ್ತು, ಹೆಸ್ಕಾಂ ಬತ್ತು. ಈಗ ಬೆಸ್ಕಾಂ ಒಂದೇ ತಗೋರಿ. ಈಗ ಬೆಸ್ಕಾಂ ರಿಸಲ್ಟ್ ಬಗ್ಗೆ ಬರೋದಾದ್ರೆ, ಈಗ ನಾವೊಬ್ರನ್ನ ಕೇಳಿನಿ, ನನಗೊಬ್ರು ಹಂಗೆ ಈಗ ಗಾಳಿ ಸುದ್ದಿ ಬಂದಿರೋ ಪ್ರಕಾರ ಈಗ ಇದೇ ತಿಂಗಳು ಜನವರಿ ಇಪ್ಪತ್ತೆಂಟನೇ ತಾರೀಕು ರಿಸಲ್ಟ್ ಬರ್ತೈತಿ ಅಂತ ಅನ್ನತಾರು. ಯಾವ ತಿಂಗಳಂದ್ರೆ ಈಗ ಬೆಸ್ಕಾಂ ರಿಸಲ್ಟ ಇದೇ ಜನವರಿ ಇಪ್ಪತ್ತೆಂಟನೇ ತಾರೀಕನ ರಿಸಲ್ಟ್ ಬರ್ತೈತಿ ಅಂತಾರು. ನಾವು ಮೊದಲು ಪ್ರಿವಿಯಸ್ ವಿಡಿಯೋದಾಗ ಏನು ಹೇಳಿ ಅಂದ್ರೆ, ಫೆಬ್ರವರಿ ಫಸ್ಟ್ನೇ ವೀಕ್ ಒಳಗನ ಆ ನಿಗಮಗಳು ಕಾಲ್ ಮಾಡಿದ ಕೇಳಿದಾಗ ಅವ್ರು ಏನು ಹೇಳಿದ್ರು, ಫೆಬ್ರವರಿ ಫಸ್ಟ್ನೇ ವೀಕ್ ಒಳಗೆ ಬರ್ತೈತಿ ಅಂದಾರ. ಮತ್ತು ಹಂಗೆ ನನಗೆ ಅವ್ರವ್ರ ಬಾಯಿ ಮಾತಿಂದ ಈಗೇನು ಗಾಳಿ ಸುದ್ದಿ ಅಂತ ಅಂತಾರಲ್ಲ, ಹಂಗೆ ಬಂದಿರೋ ಪ್ರಕಾರ ಇದೇ ತಿಂಗಳು ಜನವರಿ ಇಪ್ಪತ್ತೆಂಟನೇ ತಾರೀಕು Bescom Result ಬರ್ತೈತೆ ಅಂತ ಅನ್ನತ್ತಾರು. Bescom Result ಜನವರಿ ಇಪ್ಪತ್ತೆಂಟು ಏನಾದ್ರೂ ಅಕಸ್ಮಾತ್ ಜನವರಿ ಏನಾರ ಮಿಸ್ ಆತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫೆಬ್ರವರಿ ಒಳಗಂತೂ ಬರ್ತೈತೆ ಅಂತ ನೀವು ತಿಳ್ಕೊಂಬಿಡುದು. ಈಗ ಜನವರಿ ಏನಾದ್ರೂ ಇಪ್ಪತ್ತೆಂಟನೇ ತಾರೀಕು ಏನಾದ್ರೂ ಮಿಸ್ ಆತಂದ್ರೆ ಫೆಬ್ರವರಿ ತಿಳ್ಕೊಂಬಿಡುದ್ನ, ಫಸ್ಟ್ನೇ ವೀಕ್ ಒಳಗೆ Bescom Result ಬರ್ತೈತಿ. ಈಗ ಬೆಸ್ಕಾಮ್ದಾತು. ಮೆಸ್ಕಾಮ್ದವ್ರ ಬಗ್ಗೆ ಬರೋದಾದ್ರೆ, ಈಗ ಬೆಸ್ಕಾಮ್ ಮುಗಿತು, ಈಗ ಎರಡನೇದವ್ರದ್ದು ಮೆಸ್ಕಾಮ್ ಬಗ್ಗೆ. ಈ ಮೆಸ್ಕಾಮ್ದವ್ರ ರಿಸಲ್ಟ್ ಬಗ್ಗೆ ಬರೋದಾದ್ರೆ, ಈಗ ರಿಸಲ್ಟ್ ಬಗ್ಗೆ ಅದನ್ನ ಬಿಡ್ರಿ. ಅದಕ್ಕಿಂತ ಮೊದಲು ಈಗೇನು ನಡೆಯತೈತಿ ಮೆಸ್ಕಾಮ್ದವ್ರದ ನಿಮಾಂಸ ನಡೆಯತೈತಿ. ಯಾವಾಗಿಂದ್ರ ಅಂದ್ರೆ ಡಿಸೆಂಬರ್ ಹತ್ತರಿಂದ ಜನವರಿ ಇಪ್ಪತ್ನಾಲ್ಕು, ಅಂದ್ರೆ ಈ ತಿಂಗಳು ಇಪ್ಪತ್ನಾಲ್ಕುವರೆಗೂ ಇದು ಪಿ ಎಸ್ದವ್ರದ ಮೆಡಿಕಲ್ ನಡೆಯತೈತಿ. ಮೆಸ್ಕಾಮ್ದವ್ರದ ಡಿಸೆಂಬರ್ ಹತ್ತರಿಂದ ಈ ತಿಂಗಳು ಇಪ್ಪತ್ನಾಲ್ಕರವರೆಗೂ, ಅಂದ್ರೆ ಇನ್ನೊಂದು ಆರು ದಿನ ಉಳಿತು, ಈ ತಿಂಗಳು ಮುಗೀತು, ಈ ತಿಂಗಳು ಮುಗ್ದ ಬಿಡ್ತು. ಮತ್ತು ಮೆಸ್ಕಾಂ ಮೆಸ್ಕಾಮ್ದವ್ರ ರಿಸಲ್ಟ್ ಯಾವ ಬರ್ಬೋದು, ನಾ ಮೊದಲು ಪ್ರಿವಿಯಸ್ ವಿಡಿಯೋದಾಗ ಹೇಳು. ಈ ಮೆಸ್ಕಾಮ್ದನ ಒಂದು ಎರಡು ಅಥವಾ ಮೂರು ವಿಡಿಯೋ ಮಾಡಿ ನೋಡ್ರಿ, ಯಾರು ವಿಡಿಯೋ ನೋಡಿಲ್ಲ ವಿಡಿಯೋ ನೋಡ್ರಿ, ಅದ್ರೊಳಗನೆ ಹೇಳಿನ. ಮತ್ತು ಈ ವಿಡಿಯೋದಾಗ ಹೇಳ್ತನು ಮೆಸ್ಕಾಮ್ ರಿಸಲ್ಟ್ ಯಾವ ಬರ್ತೈತೆ ಅಂದ್ರೆ, ಒಂದೇದಾಗ ಮೆಡಿಕಲ್ ಮುಗಿಬೇಕು, ಮೆಡಿಕಲ್ ಮುಗಿದ ಆದ್ಮೇಲೆ ರಿಸಲ್ಟ್ ಬರ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗೈತೆ ಅನ್ಕೊಂಡ್ನು. ಮೆಡಿಕಲ್ ಮುಗಿಬೇಕು, ಮೆಡಿಕಲ್ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಮುಗಿತೈತಿ. ಈ ಇಪ್ಪತ್ನಾಲ್ಕನೇ ತಾರೀಕು ಇದು ಮೆಸ್ಕಾಮ್ದವ್ರದ ಮೆಡಿಕಲ್ ಮುಗಿಯಂತ್ಲೇನ ರಿಸಲ್ಟ್ ಬರ್ತೈತಿ. ಮೊದಲು ಬೆಸ್ಕಾಮ್ ಬರ್ತೈತಿ, ಬೆಸ್ಕಾಮ್ ಮುಗಿದ ಮೇಲೆ ಮೆಸ್ಕಾಮ್ದವ್ರದ್ದು ಅದು ಯಾವಾಗ ಬರ್ತೈತಿ ಅಂದ್ರೆ ಫೆಬ್ರವರಿ ಹತ್ತರಿಂದ, ಯಾವಂದ್ರೆ ಫೆಬ್ರವರಿ ಹತ್ತನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತನೇ ತಾರೀಕು, ಫೆಬ್ರವರಿ ಹತ್ತರಿಂದ ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಾಗಿ ಇದ್ರ ಮಧ್ಯದಲ್ಲಿ ಮೆಸ್ಕಾಮ್ದವ್ರ ರಿಸಲ್ಟ್ ಬರ್ತೈತಿ.
ಯಾವಾಗಂದ್ರೆ ಫೆಬ್ರವರಿ ಇಪ್ಪತ್ತಾರರಿಂದ ಸಾರಿ ಫೆಬ್ರವರಿ ಹತ್ತರಿಂದ ಫೆಬ್ರವರಿ ಇಪ್ಪತ್ತನೇ ತಾರೀಕು ಇದ್ರೊಳಗಾಗಿ ಮೆಸ್ಕಾಮ್ದವ್ರ ರಿಸಲ್ಟ್ ಬರ್ತೈತಿ. ಯಾಕಂದ್ರೆ ಬರ್ತಿತ್ತು, ಇನ್ನು ಮೆಡಿಕಲ್ ಮುಗಿದಿಲ್ಲ ಅವ್ರದ್ದು, ಇನ್ನು ಈಗ ಮೆಡಿಕಲ್ ಮುಗಿದಿಲ್ಲ, ಇನ್ನೂ ಈಗ ಮೆಡಿಕಲ್ ನಡೆಯತೈತಿ ಅವ್ರದ್ದು. ಇವಾಗಂದ್ರೆ ಈಗ ಸ್ಟಾರ್ಟ್ ಆಗೈತಿ. ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮೆಸ್ಕಾಮ್ದವ್ರದ ಮೆಡಿಕಲ್ ನಡೀತೈತಿ. ಮೆಡಿಕಲ್ ಆದ್ಮೇಲೆನ ರಿಸಲ್ಟ್ ಬರ್ತೈತಿ. ಮತ್ತು ಈಗ ಮೆಸ್ಕಾಮ್ ಮುಗಿತು, ಈಗ ಎರಡನೇದಾತು. ಮತ್ತು ಹೆಸ್ಕಾಮ್ದವ್ರ ಬಗ್ಗೆ ಬರೋದಾದ್ರೆ ಈಗ ಇವ್ರದ್ದು ಕೂಡ ಸೇಮ್ ಅದೇ ರೀತಿಯಾಗಿ ಈಗ ಮೊನ್ನೆ ಮೊನ್ನೆ ವಿಡಿಯೋ ಮಾಡೀನಿ, ಮೆಸ್ಕ ಹೆಸ್ಕಾಮ್ದವ್ರದನ ಪಿ ಎಸ್ದ ಮೆಡಿಕಲ್ ಲಿಸ್ಟ್ ಬಿಟ್ಟಿದ್ರು. ಒಂಬತ್ತನೇ ತಾರೀಕು ನೋಟಿಸ್ ಬಂದೈತದ. ಈಗೇನ ಹೆಸ್ಕಾಮ್ದೊಳಗೆ ಅದ್ರೊಳಗೆ ಎಷ್ಟು ಅಂದ್ರೆ ಟೋಟಲ್ ಆಗಿ ನಲ್ವತ್ತು ನಲ್ವತ್ತು ನಲ್ವತ್ತೈದು ವಿದ್ಯಾರ್ಥಿಗಳು ನೋಡ್ರಿ. ನಲ್ವತ್ತೈದು ಏನು ಆ ವಿದ್ಯಾರ್ಥಿಗಳು ಇದಿರ್ತಾರ, ಆ ವಿದ್ಯಾರ್ಥಿಗಳದ ಅವ್ರದ್ದು ಕೂಡ ಪಿ ಎಸ್ ಇದು ಪಿ ಎಸ್ದ ವಿದ್ಯಾರ್ಥಿಗಳದ ಅವ್ರದ್ದು ಕೂಡ ಮೆಡಿಕಲ್ ನಡೀತೈತಿ. ಯಾವಾಗಂದ್ರೆ ಒಂಬತ್ತನೇ ತಾರೀಕು ನೋಟಿಸ್ ಬಂದಿರ್ತೈತಿ. ಒಂಬತ್ತನೇ ತಾರೀಕು ನಡೆಯಂಗಿಲ್ಲ, ನೀವು ಕನ್ಫ್ಯೂಸ್ ಆಗಬೇಡ್ರಿ. ಒಂಬತ್ತನೇ ತಾರೀಕು ನೋಟಿಸ್ ಬಿಟ್ಟಾರ, ಯಾರ್ಯಾರ್ದ ಮೆಡಿಕಲ್ ಚೆಕಪ್ ಆಗಬೇಕು ಅವ್ರದ ಒಂಬತ್ತನೇ ತಾರೀಕು ನೋಟಿಸ್ ಬಿಟ್ಟಾರ. ಮತ್ತು ಮೆಡಿಕಲ್ ಯಾವಾಗಿಂದ ಸ್ಟಾರ್ಟ್ ಆಕೈತಿ ಅಂದ್ರೆ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಒಂಬತ್ತನೇ ತಾರೀಕು ನೋಟಿಸ್ ಬಂದೈತಿ, ಆದ್ರೆ ಮೆಡಿಕಲ್ ನಡೆಯಂಗಿಲ್ಲ. ಮೆಡಿಕಲ್ ನಡೆಯುದನ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಅಂದ್ರೆ ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಹೆಸ್ಕಾಮ್ದವ್ರದ ಏನು ನಡೀತೈತೆ ಮೆಡಿಕಲ್ ಸ್ಟಾರ್ಟ್ ಆಕಾವ. ಅದೇ ನಲವತ್ತೈದು ವಿದ್ಯಾರ್ಥಿಗಳು ಏನಿದ್ದಾರಲ್ಲ ಅದ ನಲವತ್ತೈದು ವಿದ್ಯಾರ್ಥಿಗಳದವ್ರದ ಹೆಸ್ಕಾಮ್ದವ್ರದ ಮೆಡಿಕಲ್ ಸ್ಟಾರ್ಟ್ ಆಕೈತಿ. ಇದು ಇಪ್ಪತ್ತೇಳನೇ ತಾರೀಕಿನಿಂದ. ಇಪ್ಪತ್ತೇಳನೇ ತಾರೀಕಿನಿಂದ ಯಾವಾಗಂದ್ರೆ ಲಾಸ್ಟ್ ನೋಡ್ರಿ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು. ಯಾವಾಗಂದ್ರೆ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರವರೆಗೂ ಹೆಸ್ಕಾಮ್ದವ್ರದ ಮೆಡಿಕಲ್ ಆಕೈತಿದ. ರಿಸಲ್ಟ್ ಬಗ್ಗೆ ಏನೇ ಇಲ್ಲ, ಇದನ್ನ ಮೆಡಿಕಲ್ ಕೇವಲ ಅದು ಎಷ್ಟು ನಲ್ವತ್ತೈದು ವಿದ್ಯಾರ್ಥಿಗಳು ಅಷ್ಟದಾರ. ಆದರೂ ಕೂಡ ಅವ್ರದ್ದು ಕೂಡ ಒಂದು ತಿಂಗಳ ಟೈಮ್ ತಗೋತ ಹೆಸ್ಕಾಮ್ದವ್ರದ್ದು. ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಸ್ಟಾರ್ಟ್ ಆತಂದ್ರೆ ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮೆಡಿಕಲ್ ನಡೀತೈತಿ. ಕೇವಲ ನಲ್ವತ್ತೈದು ವಿದ್ಯಾರ್ಥಿಗಳು ಇದ್ರೂ ಕೂಡ ಲೇಟ್ ಆಕೈತಿ. ಅದಕ್ಕಾಗಿ ಅದು ಕೂಡ ರಿಸಲ್ಟ್ ಬರೋದು ಲೇಟ್ ಆಕೈತಿ. ನೀವು ಇಲ್ಲೇ ಥಿಂಕ್ ಮಾಡ್ಬೋದು. ಇಪ್ಪತ್ನಾಲ್ಕನೇ ತಾರೀಕು ಈಗ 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 ಬರೋ ಇಪ್ಪತ್ತೇಳರಿಂದ ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಅಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕು ಅಂದ್ರೆ ಆ ಕಡೆ ಒಂದು ಐದಾರು ದಿನ ಉಳಿತು ನೋಡ್ರಿ. ಫೆಬ್ರವರಿ ಮುಗೀತು. ಫೆಬ್ರವರಿ ಒಳಗೆ ಮೆಸ್ಕಾಮ ಇದು ಬೆಸ್ಕಾಮ ರಿಸಲ್ಟ್ ಬರ್ತೈತಿ. ಫೆಬ್ರವರಿ ಮುಗೀತು. ಮತ್ತೇನ ನೆಕ್ಸ್ಟ್ ಮುಂದಿನ ತಿಂಗಳು ಮಾರ್ಚ್ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಅಂದ್ರೆ ಈಗ ಐದು ತಿಂಗಳು ಮುಗಿದ ದಳಗನ ಮಾರ್ಚ್ ಬಂತು. ಮಾರ್ಚ್ ತಿಂಗಳ ದಳಗ ನಿಮಗೆ ರಿಸಲ್ಟ್ ಕೊಡಂಗಿಲ್ಲ ಅವ್ರ. ಅವರು ಕೂಡ ಪ್ರೊಸೆಸ್ ಇರ್ತೈತಿ. ಅವೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದ್ರೊಳಗೆ ನೀವು ಎಷ್ಟು ಮಂದಿ ಪಾಸ್ ಆದರು ಫೇಲ್ ಆದರು ಇದನ್ನೆಲ್ಲ ಲಿಸ್ಟ್ಗಳ ರೆಡಿ ಮಾಡಿ ನಿಮ್ಗೆ ರಿಸಲ್ಟ್ ಬಿಡ್ತಾರೆ. ಈಗ ಫೆಬ್ರವರಿ ಇಪ್ಪತ್ನಾಲ್ಕು ಅಂದ್ರೆ ಆ ಕಡೆ ನಾಲ್ಕೈದು ದಿನ ಅಂದ್ರೆ ಫೆಬ್ರವರಿ ಮುಗೀತು. ಸ್ಟಾರ್ಟ್ ಅಂತೂ ಬರಂಗಿಲ್ಲ. ಮಾರ್ಚ್ ಒಳಗಂತೂ ಸ್ಟಾರ್ಟಿಂಗ ಬರಂಗಿಲ್ಲ, ಫಸ್ಟ್ನೇ ವೀಕ್ ಒಳಗೆ ಬರಂಗಿಲ್ಲ, ಸೆಕೆಂಡ್ ವೀಕ್ ಬರಂಗಿಲ್ಲ, ಥರ್ಡ್ ವೀಕ್ ಮೂರು ವೀಕ್ ನೀವು Hescom Result ನೀವು ತಲೆಯಾಗಿನ ತೆಗೆದುಬಿಟ್ರಿ, ಅವಾಗಂತೂ ರಿಸಲ್ಟ್ ಬರಂಗಿಲ್ಲ. ರಿಸಲ್ಟ್ ಬರೋದು ಯಾವಾಗಂದ್ರೆ ಹೆಸ್ಕಾಮ್ದವ್ರದ್ದು ಈಗ ಮಾರ್ಚ್ ಎಂಡ್ ಯಾವಾಗಂದ್ರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಹೆಸ್ಕಾಮ್ದವ್ರ ರಿಸಲ್ಟ್ ನೀವು ಎಕ್ಸೆಪ್ಟೆಡ್ ಮಾಡ್ಬೋದು. ಈಗ ಅಂದ್ರೆ ಒಂದು ತಲೆಯಾಗಿನ ತೆಗೆದು ಬಿಡ್ರಿ. ಈಗ ಯಾವುದಂದ್ರೆ ಫೆಬ್ರವರಿ ಒಳಗೆ ರಿಸಲ್ಟ್ ಬರಂಗಿಲ್ಲ, ಫೆಬ್ರವರಿ ಒಳಗೆ ರಿಸಲ್ಟ್ ಬರಂಗಿಲ್ಲ. ಮಾರ್ಚ್ ಫಸ್ಟ್ನೇ ವೀಕ್ ಒಳಗೂ ರಿಸಲ್ಟ್ ಬರಂಗಿಲ್ಲ, ಸೆಕೆಂಡ್ ವೀಕ್ ಬರಂಗಿಲ್ಲ, ಥರ್ಡ್ ವೀಕ್ ಬರಂಗಿಲ್ಲ. ಬಂದ್ರೆ ಮಾರ್ಚ್ ಲಾಸ್ಟ್ ವೀಕ್ ಅಥವಾ ಏಪ್ರಿಲ್ ಇದ್ರೊಳಗೆ ಹೆಸ್ಕಾಮ್ದವ್ರ ರಿಸಲ್ಟ್ ಬರ್ತೈತಿ. ಈ ಮೂರು ನಿಗಮಗಳದವ್ರದ ನಿಮಗೆ ತಿಳ್ತತ್ ಅನ್ಕೊಂಡು. ಮತ್ತು ಕಾಲ್ ರೆಕಾರ್ಡಿಂಗ್ ಬಗ್ಗೆ ಬರೋದಾದರೆ ಕಾಲ್ ರೆಕಾರ್ಡಿಂಗ್ ನೋಡ್ರಿ, ಬೆಸ್ಕಾಂ ಮತ್ತು ಬೆಸ್ಕಾಮ, ಮೆಸ್ಕಾಮ, ಹೆಸ್ಕಾಮ ಈ ಮೂರು ನಿಗಮಗಳದ ಕಾಲ್ ರೆಕಾರ್ಡಿಂಗ್. ಈಗ ಬೆಸ್ಕಾಮ್ದವ್ರಿಗೆ ಕಾಲ್ ಮಾಡಿದಾಗ ಕೇಳಿದಾಗ ಅವ್ರು ಏನಂದ್ರಂದ್ರೆ, ನಾನು ಹಳಿ ವಿಡಿಯೋ ಯಾರು ನೋಡಿರ್ತೀರಿ ಅವ್ರಿಗೆ ಗೊತ್ತಿರ್ತೈತಿ, ಆ ಕಾಲ್ ರೆಕಾರ್ಡಿಂಗ್ ಅವ್ರ ಜೋಡಿ ಏನು ಮಾತಾಡಿನಿಲ್ಲ ಅದನ್ನು ಕಾಲ್ ರೆಕಾರ್ಡಿಂಗ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕೀನಿ. ಆ ಕಾಲ್ ರೆಕಾರ್ಡಿಂಗ್ ಕೂಡ ನಮ್ಮ ಈಗ ಯೂಟ್ಯೂಬ್ದಾಗನ ಅದನ್ನು ಅವ್ರ ಜೋಡಿ ಮಾತಾಡಿದನ ನಿಮಗೂ ಕೂಡ ತೋರ್ಸಿನ ಹಚ್ಚಿ ನೀವು ಕೇಳಿರ್ಬೋದು ಅದನ್ನು. ಅವ್ರನ್ನ ಕಾಲ್ ಮಾಡಿ ಕೇಳಿದಾಗ ಏನಂದ್ರಂದ್ರೆ ಬೆಸ್ಕಾಮ್ದವ್ರದ ಈ ಫೆಬ್ರವರಿ ಫೆಬ್ರವರಿ ಫಸ್ಟ್ನೇ ವೀಕ್ ಒಳಗನ ರಿಸಲ್ಟ್ ಬರ್ತೈತೆ ಅಂತ ಹೇಳ್ಯಾರು ಬೆಸ್ಕಾಮ್ದಾತು. ಮತ್ತು ಮೆಸ್ಕಾಮ್ದವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಮೆಸ್ಕಾಮ್ದವ್ರು ಏನು ಹೇಳಿರಂದ್ರೆ, ಈಗ ಅವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಅವ್ರು ಒಂದೇ ಮಾತು ಹೇಳ್ರಿ, ಏನಂದ್ರೆ ಮೆಡಿಕಲ್ ಮುಗಿತನ ವೇಟ್ ಮಾಡಿರಿ, ಮೆಡಿಕಲ್ ಅಂದ್ರೆ ಈ ತಿಂಗಳು ಇಪ್ಪತ್ನಾಲ್ಕರವರೆಗೂ ವೇಟ್ ಮಾಡಿರಿ, ಅವಾಗ ನಿಮ್ಗೆ ಡೇಟ್ ಹೇಳ್ತಂದಾರ. ಒಂದೇ ಸಲ ಅದು ರಿಸೀವ್ ಮಾಡ್ಯಾರು. ಮತ್ತೆ ಹೊಳ್ಳಿ ಮೆಸ್ಕಾಮ್ ಕಾಲ್ ಮಾಡಿದಾಗ ಫೋನ ರಿಸೀವ್ ಮಾಡಿಲ್ಲ ಅವ್ರ ಮೆಸ್ಕಾಮ್ದವ್ರ. ಮತ್ತು ಹೆಸ್ಕಾಮ್ದವ್ರ ಬಗ್ಗೆ ಬರೋದಾದ್ರೆ ಹೆಸ್ಕಾಮ್ದವ್ರದ್ದು ಕೂಡ ಕಾಲ ರಿಸೀವ್ ಆಗತ್ತಿಲ್ಲ, ಕಾಲ ಪಿಕ್ ಮಾಡೋರು ಅವ್ರದ್ದು. ಈಗ ನಾವೇನು ಹಚ್ತಿಲ್ಲ ಹೆಸ್ಕಾಮ್ಗೆ ಕಾಲ ಕೂಡ ಪಿಕ್ ಮಾಡಂಗಿಲ್ಲ ಯಾರ್ದು. ಒಂದೇ ಏನು ಬರ್ತೈತೆ ಅಂದ್ರೆ ನೀವು ಕಾಲ್ ಮಾಡಿರಿ ಅಂದ್ರೆ ಈ ಸಂಖ್ಯೆ ನೋಂದಾಯಿಸಲ್ಪಟ್ಟಿಲ್ಲ, ಸ್ವಲ್ಪ ಸಮಯದ ನಂತರ ಕರೆ ಮಾಡಿ. ಇದನ್ನಿಟ್ಟು ಬೇರೆ ಏನು ಬರವಾತದ. ನೀನು ವಿಡಿಯೋ ಮಾಡಿದಾಗೂ ಅವಾಗ ಅವ್ರಿಗೆ ಕಾಲ್ ಮಾಡೀನಿ, ಅವಾಗ ಕೂಡ ಹಂಗೆ ಹೇಳ್ತು. ಇವತ್ತು ವಿಡಿಯೋ ಮಾಡೋ ಮುಂದೆ ಇವತ್ತು ಕೂಡ ಕಾಲ್ ಮಾಡೀನಿ, ಇವತ್ತು ಕೂಡ ಹಂಗೆ ಸೇಮ್ ಅದ. ಬರೀ ಈ ಸಂಖ್ಯೆಯು ನೋಂದಾಯಿಸಲ್ಪಟ್ಟಿಲ್ಲ, ಸ್ವಲ್ಪ ಸಮಯದ ನಂತರ ಕರೆ ಮಾಡಿ. ಇದನ್ನಾರು ಹೇಳ್ತೈತಿ, ಡೈರೆಕ್ಟ್ ಕಟ್ಟಾರೆ ಆಗಿಬಿಡ್ತೈತಿ. ಇದನ್ನ ಬಿಟ್ಟು ಏನೂ ಆಗವತ್ತು ಹೆಸ್ಕಾಮ್ದ. ಅದಕ್ಕಾಗಿ ಹೆಸ್ಕಾಮ್ದು ನನ್ನ ಚಾನಲ್ ಒಳಗೆ ಯಾವ ಹೆಸ್ಕಾಮ್ ವಿಡಿಯೋ ಇಲ್ಲ ಭಾಳ, ಆಲ್ಮೋಸ್ಟ್ ಅದ ಒಂದು ಪೇಸ್ದವ್ರದ್ದು ಏನು ಬಿಟ್ಟಿರಲ್ಲ ಮೊನ್ನೆ ಮೊನ್ನೆ ಒಂಬತ್ತನೇ ತಾರೀಕು, ಅದನ್ನ ಬಿಟ್ಟು ಯಾವ ವಿಡಿಯೋ ಇಲ್ಲ. ಹೆಸ್ಕಾಮ್ದು ಕೂಡ ಯಾವ್ದು ಅಪ್ಡೇಟ್ ಕೊಟ್ಟಿಲ್ಲ. ನೀವೇ ತಿಳ್ಕೊಂಬಿಟ್ರಿ ಯಾವಾಗ ಬರ್ತೈತೆ ಅಂದ್ರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್. ಏಪ್ರಿಲ್ದಾಗ ನನ್ನ ಎಕ್ಸೆಪ್ಟೆಡ್ ಅನ್ಸಿದ ಪ್ರಕಾರ ಏಪ್ರಿಲ್ದಾಗ ರಿಸಲ್ಟ್ ಬರ್ತೈತಿ, ಮಾರ್ಚ್ ಒಳಗೂ ಬರಂಗಿಲ್ಲ, ಏಪ್ರಿಲ್ದಾಗ ರಿಸಲ್ಟ್ ಬರ್ತೈತಿ. ನಿಮ್ಗೆ ಹೇಳೋದಾದ್ರೆ ಹೆಸ್ಕಾಮ್ದು ನೀವು ಮಾರ್ಚ್ ಒಳಗೆ ಕುಂದ್ರಬೇಡ್ರಿ, ಮಾರ್ಚ್ ಒಳಗೂ ಬರ್ದು ಡೌಟ್ ಐತಿ. ಏಪ್ರಿಲ್ ಒಳಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಎಕ್ಸೆಪ್ಟ್ ಮಾಡ್ಬೋದು, ಬರ್ಬೋದು ಅಂತ. ಇದನ್ನ ಬಿಟ್ಟು ನಿಮಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ಮತ್ತು ಚಾನಲ್ ಹೊಸದಾಗಿ ನೋಡುವಂಥ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ರೀತಿಯಾಗಿ ಏನಂದ್ರೆ ಕೆ ಪಿ ಟಿ ಸಿ ಎಲ್ಲ ರೀತಿಯ ಮಾಹಿತಿ ಸಿಗ್ತಿರ್ತೈತಿ. ಮತ್ತು ಏನಾದ್ರೆ ಅಧಿಸೂಚನೆಯನ್ನು ಆಗುವ ಸಾಧ್ಯತೆ ಅದಾವ ಅನ್ಕೊಂಡು ಮತ್ತೇನಾರ ಅದೇನಾರ ಆತಂದ್ರೆ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋ ಮಾಡ್ತಾನು. ಎಕ್ಸಾಮ್ ಆಕತ್ತೆ ಇಲ್ಲೋ ಅದ್ರ ಬಗ್ಗೆ ಏನೇನು ಅಪ್ಡೇಟ್ ಇದ್ದಿರ್ತೈತಿ ಅದನ್ನೆಲ್ಲ ತಿಳಿಸ್ಕೊಡ್ತಾನು. ಮತ್ತು ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಅದಾರ ಬೆಸ್ಕಾಂ ಬತ್ತು, ಮೆಸ್ಕಾಂ ಬತ್ತು, ಹೆಸ್ಕಾಂ ಬತ್ತು, ಏನು ಮೂರು ನಿಗಮಗಳಿಗೆ ಅರ್ಜಿಯನ್ನು ಸಲ್ಲಿಸಂತ ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಅದಾರ ನಿಮ್ಮ ಎಲ್ಲ ಫ್ರೆಂಡ್ಸು ಕೂಡ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.
ಪ್ರತಿಯೊಂದು ವಿದ್ಯಾರ್ಥಿ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಅದನ್ನೇ ಹೇಳ್ತೀನಿ ಆಲ್ಮೋಸ್ಟ್ ಎಲ್ಲ ವೀಡಿಯೋದಾಗು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ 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 ಅಂತ. ಯಾಕಂದ್ರೆ ನಿಮ್ಗೆ ಪ್ರತಿಯೊಂದು ಮಾಹಿತಿ ಸಿಗ್ತಿರ್ತೈತಿ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ಚಾನಲ್ ಮೆಂಬರ್ಶಿಪ್ ಯಾರು ತೆಗೆದುಕೊಂಡಿಲ್ಲ, ಚಾನಲ್ ಮೆಂಬರ್ಶಿಪ್ ತೆಗೆದು ತೆಗೆದುಕೊಳ್ರಿ. ಇಲ್ಲಿ ಜಾಯ್ನ್ ಅಂತ ಆಪ್ಷನ್ ಐತಿ ನೋಡ್ರಿ, ಅದ್ರೊಳಗೆ ನೀವು ಜಾಯ್ನ್ ಆಗಿ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಬೋದು. ಅಲ್ಲಿ ನನ್ನ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಇದ್ದಿರ್ತೈತಿ, ನೀವು ಡೈರೆಕ್ಟ್ ನಾನು ಕೂಡ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಜಾಯ್ನ್ ಅಂತ ಆಪ್ಷನ್ ಐತಿ ನೋಡ್ರಿ, ಇಲ್ಲಿ ತೆಳಗನ ಐತಿ, ಅಲ್ಲಿ ಕ್ಲಿಕ್ ಮಾಡಿ ನೀವು ಮೆಂಬರ್ಶಿಪ್ ತೆಗೆದುಕೊಳ್ಬೋದು. ನಿಮ್ಗೆ ಇಷ್ಟ ಆಯ್ತಂದ್ರೆ ಮಾತ್ರ ತೆಗೆದುಕೊಳ್ರಿ, ಇಲ್ಲಿಕತ್ತಂದ್ರೆ ಬೇಡ, ಭಾಳ ಫೋರ್ಸಬಲ್ ಇಲ್ಲ.